ಇದೀಗ ಇವಳು ಒಳಿತು ಕೆಡುಕನ್ನ ಅರಿಯದ ಮುದ್ದು ಮನಸ್ಸಿನ ಹುಡುಗಿ ಅರ್ಪಿತಾ ಅವರೇ, ನಿಮ್ಮ ಕರಿಯರ್ನ ಸ್ಟಾರ್ಟಿಂಗ್ ಅಲ್ಲೇ ನಿಮ್ಗೆ ಇಂಥ ಒಂದು ಚಾಲೆಂಜಿಂಗ್ ರೋಲ್ ಸಿಕ್ಕಿದೆ, ಇದ್ರ ಬಗ್ಗೆ ಮಾತಾಡೋದಾದ್ರೆ?
ನಮಸ್ಕಾರ ಎಲ್ರಿಗೂ. ದೃಷ್ಟಿ ಬೊಟ್ಟುಲಿ ದೃಷ್ಟಿ ಪಾತ್ರನ ನಿಭಾಯಿಸ್ತಿದ್ದೀನಿ.
ಹೌದಮ್ಮ.
First of all, thank you so much to Anusha ಅಕ್ಕ and Rakshit sir for casting me.
ಎಷ್ಟು ದಿನ ಮನೆ
ನನಗೆ ಆ ಟ್ರಸ್ಟ್ ಇರಲಿಲ್ಲ, ನಾನು ಮಾಡ್ತೀನಾ ಇಲ್ ಇಲ್ವಾ ಅಂತ ನಂಬಿಕೆನೇ ಇರಲಿಲ್ಲ ಈ ಪಾತ್ರನ.
ನೀವು ಹೋಗ್ತಾ ಇದ್ದೀರಾ? ಹ್ಞೂ.
ಅದಾದಮೇಲೆ director sir, thank you so much. ನನಗೇನೂ ಗೊತ್ತಿರಲಿಲ್ಲ. ಅ ಆ ಇ ಈ ಇಂದ ನನಗೆ ಪ್ರತಿದಿನ ಟ್ರೈನ್ ಮಾಡಿದ್ದು ಶ್ರವಣ್ ಸರ್.
ಹೂ ಹೇಳ್ಕೊಟ್ಟಿಲ್ವಮ್ಮ?
ಇಂಟೋನೇಷನ್ ಆಗಲಿ ಅಥವಾ ಬಾಡಿ ಲ್ಯಾಂಗ್ವೇಜ್ ಬಾಡಿ ಲ್ಯಾಂಗ್ವೇಜಿಂದ ಪ್ರತಿಯೊಂದೂ ಡೀಟೇಲಾಗಿ ಹೇಳ್ಕೊಟ್ಟು, ಪ್ರತಿದಿನ ನನಗೋಸ್ಕರ ಒಂದು ಟೈಮ್ ಕೊಟ್ಟು ಅಲ್ಲಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಕ್ಯಾಮ್ರಾ ಮುಂದೆ ಕರ್ಕೊಂಡು ಹೋಗ್ತಿದ್ರು. ಈಗಲೂ ಅಷ್ಟೇ ಪ್ರತಿದಿನ ಹೇಳ್ಕೊಡ್ತಿದ್ದಾರೆ. Thank you so much Shravan sir. And Drishti Drishti ಲುಕ್ನ create ಮಾಡೋದಕ್ಕೆ ತುಂಬ ಕಷ್ಟಪಟ್ಟರು. ಅನುಷಾ ಅಕ್ಕ ಆಗಲಿ, ಕುಮುದ ಅಕ್ಕ ಆಗಲಿ, ಚಾನೆಲ್ ಅವರಾಗಲಿ. ಅವಳು ಹಾಕೋ ಒಂದು ಬಿಂದಿಯಿಂದ ಕಾಲು ಚಪ್ಪಲಿ ತನಕ ಇದೇ ಥರ ಇರಬೇಕು ಆ್ಯಂಡ್ ದೃಷ್ಟಿ ಹೀಗೆ ಕಾಣಿಸ್ಬೇಕು ಅಂತ ಹೇರ್ ಸ್ಟೈಲಿಂದ ಆಗಲಿ ಎಷ್ಟು ಲುಕ್ ಟೆಸ್ಟ್ ಆಯಿತು ಅಂದರೆ ಫೋರ್ ಟು ಫೈವ್ ಟೈಮ್ಸ್ ಅವ್ರು ಬರೀ ಮೇಕಪ್ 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 ಮಾತ್ರ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಫೌಂಡೇಶನ್ನು ಅಷ್ಟೇ ಒಂದು ಫ ten to fifteen shades try ಮಾಡಿದ್ರು. ಐಬ್ರೋ ಆಗಲಿ ಪ್ರತಿಯೊಂದು ಅಷ್ಟೇ. ಪಾಪ ಅವ್ರು ನಿದ್ದೆನೂ ಮಾಡಿರಲ್ಲ ಸರಿಯಾಗಿ, ಕನಸಲ್ಲೂ ಅದೇ ಬರ್ತಾ ಇರುತ್ತೆ, ದೃಷ್ಟಿ ಹೇಗೆ ಕಾಣಿಸ್ಬೇಕು ಕಾಣಿಸ್ಬೇಕು ಅಂತ. ನಾಳೆ ಪ್ರೋಮೋ ಅನ್ನೋ ತನಕ ಕೂಡ ಅವರು ಹಿಂದಿನ ದಿನಾನೂ ಮೇಕಪ್ ಟೆಸ್ಟ್ಗೆ ಅಂತಾನೆ ಕರೆಸಿದ್ರು, ಪ್ರೋಮೋ ತನಕನೂ ಫೈನಲೈಸ್ ಮಾಡಿದ್ರು.
ಅಷ್ಟೇ, ಸ್ಟಾಪ್ ಆಗ್ಬಿಟ್ಲು.
ಮುಗಿಸ್ಬಿಡುವ.
ಆ್ಯಂಡ್ ಎಲ್ಲ ಕೋ ಆರ್ಟಿಸ್ಟ್ಗೂ thank you so much, ನನಗೆ ಇಷ್ಟೊಂದು ಟೈಮ್ ಕೊಟ್ಟು ರೀಟೇಕ್ ಆದರೂ ಪರವಾಗಿಲ್ಲ ಅಂತ.
ಓ, ಒಬ್ಳೆ ಖುಷಿ ಮಾಡ್ತಾಳೆ. ನಾ
ಎಲ್ಲರೂ drishti bottu ನೋಡಿ. ಇದೇ ಸೆಪ್ಟೆಂಬರ್ ಒಂಬತ್ತರಿಂದ ಸೋಮವಾರದಿಂದ ಶನಿವಾರ ಸಂಜೆ ಆರು ಮೂವತ್ತಕ್ಕೆ ಯಾರು ಮಿಸ್ ಮಾಡಬೇಡಿ, drishti bottu ನೋಡಿ.
Thank you so much Drishti. ಇಷ್ಟು ಸ್ವೀಟ್ ಆಗಿ ಕೇಳಿದ್ಮೇಲೆ ಖಂಡಿತ ನೋಡೇ ನೋಡ್ತಾರೆ.
ನಾನಂತೂ ನೋಡ್ತೀನಪ್ಪ.
ಇಲ್ಲಿ ನಾವು ಒಬ್ರಿಗೆ thank you ಹೇಳಲೇಬೇಕು. We are missing her a lot. Chetana, this wouldn't have been possible without her. Chetana is screenplay writer. ನಮ್ಮದು ಸ್ಕ್ರೀನ್ ಪ್ಲೇನ ಚೇತನ ಅವ್ರು ಬರೀತಾ ಇದ್ದಾರೆ, ಫೆಂಟ್ಯಾಸ್ಟಿಕ್ ಆಗಿ ಬರೀತಾ ಇದ್ದಾರೆ. ಅವರ ಥಾಟ್ ಪ್ರೋಸೆಸ್, ಅವ್ರ ಇಮ್ಯಾಜಿನೇಷನ್ ಆ್ಯಂಡ್ ಅವ್ರ ಒಂದೊಂದು ಕ್ಯಾರೆಕ್ಟರ್ ಒಳಗೆ ಯಾವ ಥರ ಇಳಿತಾರೆ, and she is just fabulous. And I am definitely I am sure the whole team is missing her a lot. And dialogue writer Girija Manju sir, ಅವರಿಬ್ಬರಿಲ್ಲದೆ like it wouldn't have been possible. ಎಷ್ಟು ಅರ್ಥ ಮಾಡಿಕೊಂಡು they get into the character, that is very important. Chetana, we love you, we love you and we are missing you here.
ತಮಾಷೆ ತೆಗೀರಿ.
ಇದೀಗ ಪತ್ರಿಕಾ ಮಿತ್ರರಿಗೂ ಕೇಳೋಕೆ ಸಾಕಷ್ಟು ಪ್ರಶ್ನೆಗಳಿರುತ್ತೆ. ಮಾಧ್ಯಮ ಮಿತ್ರರು ತಮ್ಮಲ್ಲಿರೋ ಪ್ರಶ್ನೆಗಳನ್ನ ಕಲಾವಿದರಿಗೆ ಕೇಳ್ಬೋದು. Stage is open for discussion.
ತಗೋತೀಯಾ? ಮೂರು ತಗೋ ತಗೋ.
ಮೈಕ್.
ದೃಷ್ಟಿ ಊಟ ಏನು ಮಾಡ್ರಿ? ಸ್ಟಾರ್ಟ್ ಮಾಡು. ಇವರಿಗೆಲ್ಲ ಯಾರು ಗುರು ಇದು ಕೇಳ್ತಾರೆ ಈಗ ಒಂದು ಏನಕ್ಕಿದು ನಿಮಗೆ
ಅಣ್ಣ, ಆನ್ ಆಗಿಲ್ಲ ಅನ್ಸುತ್ತೆ ಮೈಕು.
ಹೆಂಗೆ ಮಾತಾಡ್ತಾ ಇದ್ದೆ ನಾನು?
ಹಲೋ, ಈ ಸೀರಿಯಲ್ನ ಒಂದು ಸಿನಿಮಾ ರೇಂಜಿಗೆ ಮಾಡೋದಿದೆಯಲ್ಲ, ಈ ಪ್ರಾಸ್ಪೆಕ್ಟ್ ಯಾಕೆ ಹೇಗೆ ಬಂತು ನಿಮ್ಮ ತಲೆಗೆ ಆ್ಯಕ್ಚುಲಿ? ಯಾಕಂದ್ರೆ ನೀವು ಹೀರೋ, ಅವರು ಹೀರೋ, ಡೈರೆಕ್ಟ್ರು ಕೂಡ ಹೀರೋನೇ. ಮೂರು ಜನ ಹೀರೋ ಸೇರ್ಕೊಂಡು ಒಂದು ಇದು ಮಾಡಿದಿರಿ. ಯಾಕಂದರೆ ಗಗನ್ ಕೂಡ ಹೀರೋ.
ಹೌದು.
ಸೊ ಹಂಗಾಗಿ ಮೂರು ಜನ ಹೀರೋ ಒಂದು ಸೀರಿಯಲ್ಗೆ ಸಿನಿಮಾ ಸ್ಟೈಲಲ್ಲಿ ಮಾಡಿರೋದು ಇದೆಯಲ್ಲ, ಈ ಆಲೋಚನೆ ಹೇಗೆ ಬಂತು ನಿಮಗೆ?
ಸರ್, ಅದು ಆ, ಅದು ನನ್ನ ಡಿಫಾಲ್ಟ್ ಸರ್, ಬರ್ತಿಂದ ಡಿಫಾಲ್ಟ್ ಅದು. ಅದು ಮುಂಚೆಯಿಂದನೂ ಏನಾಗಿದೆ ಅಂತಂದ್ರೆ, ಆ, ಎಲ್ಲರೂ ಮಾಡೋದಕ್ಕಿಂತ, ಅಂದ್ರೆ ನಾನು ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಒಂದು ಇಂಟರ್ವ್ಯೂ ನೋಡಿದ್ದೆ. ಆ, ಅವಾಗ ಯೂಟ್ಯೂಬ್ ಒಂದೇ ನಮಗೆ ಸೋರ್ಸ್ ಇದ್ದಿದ್ದು. ಸೊ ಅವಾಗ ಆ, ಮೊಹಮ್ಮದ್ ಅಲಿದೊಂದು ಇಂಟರ್ವ್ಯೂ ನೋಡಿದೆ. ಸೊ ಎಲ್ಲರೂ ಫಿಸಿಕಲ್ ಪ್ರಿಪ್ರೇಷನ್ಸ್ ಫೈಟ್ಗೂ ಮುಂಚೆ ನೂರು, ನೂರೈವತ್ತು, ಇನ್ನೂರು ಪುಷಪ್ಸ್ ಮಾಡಿಬಿಟ್ಟು ಸುಸ್ತಾಗ್ತಿತ್ತು ಅಂತ ಹೇಳ್ತಿದ್ರಂತೆ. So Muhammad Ali used to start after two hundred. Two hundred ಆದ್ಮೇಲೆ ಕೌಂಟ್ನ ಕೌಂಟ್ ಮಾಡ್ಕೊಳ್ಳೋರಂತೆ. So that makes you unique ಅಂತ. ಸೊ I think ಯಾವಾಗಲೂ ನಾವು ಒಂದು ಹಂತ ಮುಂಚೆ ಯೋಚನೆ ಮಾಡಬೇಕು. ಒಂದು ಒಂದು ಹಂತ ಆ, ಮುಂದೆ ಹೋದಾಗ I think experiment ಮಾಡಿ, because ಧಾರಾವಾಹಿಗಳು ಯಾವಾಗಲೂ ಬರ್ತಾನೆ ಇರ್ತವೆ, ಸುಮಾರು ಧಾರಾವಾಹಿಗಳು ಬರ್ತಿರುತ್ತೆ. ನನ್ಗೆಲ್ಲೋ ಒಂದ್ ಕಡೆ ಹೊರಗಡೆ ಹೋದಾಗ ಧಾರಾವಾಹಿ ಅನ್ನೋ ಒಂದು ಅದು ನಾನು ದೇವರು ಅಂತಾನೆ ಕರಿತೀನಿ ಧಾರಾವಾಹಿಗಳನ್ನ. ಅದ್ರ ಬಗ್ಗೆ ಒಂದ್ ಸ್ವಲ್ಪ ತುಚ್ಛವಾಗಿ ಮಾತಾಡಿದಾಗ ಅದ್- ಅದ್ರ ಬಗ್ಗೆ ಒಂದ್ ಸ್ವಲ್ಪ ಏನು ಫಿಲಿಮ್ ಇದು ಸೀರಿಯಲ್ ಅಷ್ಟೇ. ಸೊ ನನಗೆ ಅದ್ ಅದ್ ಕೇಳ್ತಾ ಕೇಳ್ತಾ ಹೇಗನ್ಸ್ತು ಅಂತಂದ್ರೆ, why not, ನಾವ್ ಯಾಕೆ ಮಾಡೋದಕ್ಕಾಗೋದಿಲ್ಲ, ನಾವು ಹಾಗೆ ಎಲಿವೇಟ್ ಮಾಡೋಣ ಕಥೆಯಿಂದ ಹಿಡಿದು, not just making ಅಥವಾ ಫಸ್ಟ್ ಒಂದು ಐದು ಎಪಿಸೋಡ್ ಚೆನ್ನಾಗಿ ಶೂಟ್ ಮಾಡಿ ಆಮೇಲೆ ಕೆಟ್ಟದ. ಖಂಡಿತವಾಗ್ಲೂ ನಮ್ಮ ಕಂಪ್ನಿ ಇದೆ ಅದಲ್ಲ, ಪ್ರತಿದಿನ ಎಪಿಸೋಡ್ ಸಿನಿಮಾ ತರನೇ ಕೊಡಬೇಕು ಅನ್ನೋದು ನಮ್ಮ ಆ, ತಲೆಯಲ್ಲಿರುವಂಥದ್ದು. ಸೊ I think ಸೀರಿಯಲ್ನು ಕೂಡ ಸಿನಿಮಾ ಲೆವೆಲಿಗೆನೆ ಒಂದು ಎಲಿವೇಶನ್ ತಗೊಂಡು ಹೋಗ್ಬೇಕು ಅನ್ನೋದು ಒಂದು ಥಾಟ್ ಇದೆ ಸರ್. ಸೊ ಹಾಗಾಗಿ I think it's important, ನಾವ್ ಏನೇ ಮಾಡಿದ್ರು ಒಂದು ಸ್ವಲ್ಪ ನಂಬರ್ ಒನ್ ಆಗಿರೋದಕ್ಕೆ ಯೋಚನೆ ಮಾಡಿದಾಗ I think the quality will be very good ಅನ್ಸುತ್ತೆ. Thanks.
ನನ್ನ ಪ್ರಶ್ನೆ ಹೀರೋಯಿನ್ಗೆ. ಕಲಾವಿದರಿಗೆ ಎಲ್ಲ ರೀತಿಯ ಪಾತ್ರಗಳನ್ನ ಮಾಡಬೇಕು ಅಂತ ಆಸೆ ಇರೋದು ಸಹಜ. ನಿಮ್ಮ ಮೊದಲ ಪ್ರಾಜೆಕ್ಟ್ ಇದು, ಡಿ ಗ್ಲಾಮ್ ರೋಲ್. ಈ ಪಾತ್ರದ ಆಫರ್ ಬಂದಾಗ ನಿಮ್ಮ ತಲೆಯಲ್ಲಿ ಏನ್ ಅನಿಸ್ತು?
ನನಗೆ ಆಫರ್ ಬಂದಿಲ್ಲ, ಡೈರೆಕ್ಟ್ ಕರೆಸಿ ಮೇಕಪ್ ಮಾಡಿಸಿದ್ರು.
ನೀವು ಒಪ್ಕೋಬೇ ಒಪ್ಕೋಬೇಕು ಅಂತ ಅಂದಾಗ ಏನ್ ಅನಿಸ್ತು?
ಅಂದರೆ ರೌಂಡ್ಸ್ ವೈಸ್ ಹೋಯ್ತು, first round, second round, third round.
ಪಾತ್ರದ ಬಗ್ಗೆ ಕೇಳ್ತಾ ಇದ್ದೀನಿ, ಹೇಗ ಅನ್ನಿಸ್ತು?
ಹಾಂ, ಸಾರಿ, ಕ್ಯಾರೆಕ್ಟರ್ ಬಗ್ಗೆ.
ಹಾ,
ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ದೃಷ್ಟಿ ತುಂಬ ಒಳ್ಳೆ ಹುಡುಗಿ ಆ್ಯಂಡ್ ಅವಳಿಗೆ ಫ್ಯಾಮಿಲಿ ವ್ಯಾಲ್ಯೂಸ್ ಗೊತ್ತು. She is very emotional. ಮತ್ತು ಎಲ್ಲರೂ ತುಂಬ.
ದೃಷ್ಟಿ ಪಾತ್ರವನ್ನ ಒಪ್ಕೋಬೇಕಾದ್ರೆ ಅರ್ಪಿತಾ ಅವರಿಗೆ ಏನ್ ಅನ್ಸ್ತು?
ಸಾರಿ.
ಅಲ್ಲಮ್ಮ, ಈಗ ನಿನ್ನ ಫೇಸು ಈಗ ಮೇಕಪ್ ಆಗಿರೋದಕ್ಕೆ ಈ ಥರ ಇದೆ.
ಹ್ಞೂ ಹ್ಞೂ ಹ್ಞೂ
ವಿತೌಟ್ ಮೇಕಪ್ಪಲ್ಲಿ ನೀನು ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಈ ಮೇಕಪ್ ಇರೋದ್ರಿಂದ ನೀನು ಈ ಮೇಕಪ್ ಮಾಡ್ಕೊಂಡು ಮಾಡೋದಕ್ಕೆ ಒಪ್ಕೊಳ್ಳೋ ಕಾರಣ ಏನು ಅಂತ?
ಹ್ಞೂ ನನಗೆ ಆ್ಯಕ್ಟಿಂಗ್ ಇಂಪಾರ್ಟೆಂಟ್ ಆಗಿತ್ತು. ಸೊ ಪರ್ಫಾರ್ಮ್ ಮಾಡೋದಕ್ಕೆ ಒಂದು ಒಳ್ಳೆ ಚಾನ್ಸ್ ಸಿಕ್ತು ಆ್ಯಂಡ್ ಒಳ್ಳೆ ಪ್ರೊಡಕ್ಷನ್ ಹೌಸು ಆ್ಯಂಡ್ ಆಲ್ಸೋ ಒಳ್ಳೆ ಡೈರೆಕ್ಟರ್. ಇಷ್ಟು ಒಳ್ಳೆ ಟೀಮ್ ಸಿಕ್ಕಿದಾಗ ನಂಗೆ ನೋ ಅನ್ನೋಕ್ಕೆ ರೀಸನ್ನೇ ಇಲ್ಲ. ಆ್ಯಂಡ್ ಆಲ್ಸೋ ಅವರು ಎಷ್ಟು ಎಫರ್ಟ್ ಹಾಕ್ತಿದ್ರು ಆ ಲುಕ್ ಕ್ರಿಯೇಟ್ ಮಾಡೋದಕ್ಕೆ ನೋಡಿದೆ ನಾನು, ಪ್ರತಿ ಹಂತದಲ್ಲೂ ನೋಡಿದೆ.
ಬಟ್ ಈ
ಸೊ ಮಾಡಲೇಬೇಕು ಅನ್ನಿಸ್ತು, ಮಾಡಿದೆ.
ಈ ಇನ್ಸ್ಟಾ ಏನೋ ಸ್ವಿಚ್ ಆಫ್ ಮಾಡಿದರೆ ಯಾಕಪ್ಪ ಮಾಡ್ಕೋದೆ?
ನಾನು ರಿವೀಲ್ ಆಗಬಾರ್ದು ಅಂತ, ನಮ್ಮ ಕಲರ್ಸ್ ಕನ್ನಡಲ್ಲೇ ರಿವೀಲ್ ಆಗಲಿ ಅಂತ.
Vijay Surya
sir ಹೇಳಿ ಸರ್.
ಸೊ ಮತ್ತೆ ನಿಮಗೆ ಕಲರ್ಸ್ ಕನ್ನಡನೇ ಮತ್ತೊಂದು ಇನ್ನೊಂದು ಬೇರೆದೇ ಒಂದು ಲಾಂಚ್ ಬೇರೆ ಲೆವೆಲ್ಗೆ ಬರ್ತಾ ಇದ್ದೀರಿ. ಸೊ ಒಂದು ಇದು ಆ್ಯಕ್ಷನ್ ಎಲ್ಲ ನೋಡಿದಾಗ ಸಿನಿಮ್ಯಾಟಿಕ್ ಫೀಲ್ ಇದೆ ಆ್ಯಕ್ಚುಲಿ ಓವರ್ ಆಲ್. ಸೊ ನಿಮಗೆ ಈ ಒಂದು drishti bottu ಎಷ್ಟು ಇಂಪಾರ್ಟೆನ್ಸ್ ಆಗುತ್ತೆ ಮತ್ತು ನಿಮ್ಮ ಇನ್ನೊಂದು ಜರ್ನಿಗೆ?
ಪ್ರತಿಯೊಬ್ಬ ಆ್ಯಕ್ಟ್ರಿಗೂ ಪ್ರತಿ ಪ್ರಾಜೆಕ್ಟ್ ಇಂಪಾರ್ಟೆಂಟ್ ಸರ್. ಅಂದರೆ ಈ ಪ್ರಾಜೆಕ್ಟ್ ಇಂಪಾರ್ಟೆಂಟ್, ಸ್ವಲ್ಪ ಇಂಪಾರ್ಟೆಂಟ್, ಇನ್ನೊಂದು ಪ್ರಾಜೆಕ್ಟ್ ಕಮ್ಮಿ ಇಂಪಾರ್ಟೆಂಟ್, ಆ ಥರ ಇರಲ್ಲ. ನಾವು ಮಾಡೋ ಪ್ರತಿ ಪ್ರಾಜೆಕ್ಟಲ್ಲೂ ಏನೋ ಒಂದು ಡಿಫ್ರೆಂಟ್ ಕೊಡಬೇಕು ಅಂತಲೇ ಮಾಡೋದು. Entertainment basically ultimately. And already ಈಗ ಸುಮಾರಷ್ಟು ಪಾತ್ರಗಳನ್ನ ನಾನು ನಿಭಾಯಿಸಿದ್ದೀನಿ. ಆ್ಯಂಡ್ ಕಲರ್ಸಲ್ಲಿ ಆಲ್ಮೋಸ್ಟ್ ಆರು ವರ್ಷ ಅಗ್ನಿಸಾಕ್ಷಿಲಿ ಪ್ಲೇ ಮಾಡಿದ್ದೀನಿ. ಆ ಸಿದ್ಧಾರ್ಥ್ಗೆ ತುಂಬ ಗ್ರಾಫ್ ಇತ್ತು. ಒಂದು ಮಟ್ಟಿಗೆ ಜನ ಆಲ್ಮೋಸ್ಟ್ ಏನಂತಾರೆ, ಈ ಬೇಸಿಕ್ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಗುಡ್ ಬಾಯ್ ಆಗಿರ್ಬೋದು, ಒಳ್ಳೆ ಹುಡುಗ, ಒಳ್ಳೆ ಮಗ, ಇದನ್ನೆಲ್ಲ ಆ ಸಿದ್ಧಾರ್ಥ ಪಾತ್ರದಲ್ಲಿ ನೋಡ್ಬಿಟ್ಟಿದ್ದಾರೆ. ಇನ್ನೇನು ಹೊಸ ಪ್ಲೇ ಮಾಡ್ಬೋದು ಅಂತ ನನ್ನ ಮೈಂಡ್ ಪ್ರಶ್ನೆ ಇತ್ತು. ನಾನು ಸುಮ್ಮನೆ ಆಗಿದ್ದೆ. ಅದೇ ಟೈಮ್ಗೆ ಅದೇ ಹೇಳಿದ್ನಲ್ಲ, ನಮ್ಮ ರಕ್ಷೋರು ಬಂದು ಒಂದು ಒಳ್ಳೆ ಕ್ಯಾರೆಕ್ಟರ್ನ ಪ್ರೆಸೆಂಟ್ ಮಾಡಿದ್ರು. ಸೊ ಹಾಗಾಗಿ ಮತ್ತೆ ಕಲರ್ಸ್ ಬರ್ತಾ ಇದ್ದೀನಿ ಅಂದರೆ ಕಲರ್ಸ್ ತುಂಬ ಸ್ಪೆಷಲ್ ನನಗೆ. ಏನಾದರೂ ಒಂದು, ಯಾಕಂದರೆ ಎಲ್ಲೇ ಹೋದರೂ ಆಡಿಯನ್ಸ್ ನನ್ಗೆ ಕೇಳ್ತಾರೆ, ಸರ್ ಮತ್ತೆ ಕಲರ್ಸ್ಗೆ ಬನ್ನಿ, ಮತ್ತೆ ಕಲರ್ಸ್ಗೆ ಬನ್ನಿ ಅಂತ. ಓಕೆ, ಈಗ ಬರ್ತೀನಿ. ಬಂದ ಮೇಲೆ ಅದೇ ಥರ ಪಾತ್ರ ಮತ್ತೆ ಕೊಡಬೇಕು ಅಂದರೆ ಎಲ್ಲೋ ಒಂದು ಕಡೆ ಅಯ್ಯೋ ರಿಪಿಟೇಟಿವ್ ಆಗ್ಬಿಡುತ್ತೆ ಅನ್ನೋ ಒಂದು ಮನಸ್ಥಿತಿನೂ ಬರುತ್ತಲ್ವ. So I guess this was right platform. ಎಲ್ಲನೂ ಕರೆಕ್ಟಾಗಿ ಕೂಡ ಬಂತು ಅಷ್ಟೇ ಸರ್.
ಈ ಬಾಯಿ ಭಾಳ ಸೌಂಡ್ ಮಾಡ್ತಾನೆ ಇರ್ತಾರ ಎಪಿಸೋಡ್ ಪೂರ್ತಿ?
ಅಂದರೆ ಎಸ್ ಸರ್, ಡೆಫಿನೆಟ್ಲಿ ಕ್ಯಾರೆಕ್ಟರ್ ಇರೋದೇ ಹಾಗೆ. ಅಂದರೆ there are ಏನಂತಾರೆ ಇಂಟರ್ವಲ್ಸ್ ಅಲ್ಲಿ ಬರ್ತಾನೆ ಇರುತ್ತೆ ಆಬ್ವಿಯಸ್ಲಿ. ಅದಕ್ಕೋಸ್ಕರನೇ ಅವನ ದತ್ತ ಭಾಯಿ ಅಷ್ಟು ಆ ಮಟ್ಟಿಗೆ ಪ್ರೆಸೆಂಟ್ ಮಾಡಿರೋದು ಫಸ್ಟ್ ಎಪಿಸೋಡಲ್ಲಿ. ಥ್ರೂ ಔಟ್ the show ಹೋಗ್ತಾನೆ ಇರುತ್ತೆ. ಆ್ಯಂಡ್ then ಹೋಗ್ತಾ ಹೋಗ್ತಾ ಒಂದು ಮೇಜರ್ ಪ್ಲಾಟ್ ಓಪನ್ ಆಗುತ್ತೆ. ದತ್ತಾಬಾಯಿ ಆ್ಯಂಡ್ ದೃಷ್ಟಿ ಅವರ ಒಂದು ಸಂಬಂಧ ಒಂದು ಏನೋ ಬ್ಲಾಸಮ್ ಆಗುತ್ತೆ. ಅದು ಹೇಗಾಗತ್ತೆ ಅಲ್ಲಿಂದ ಒಂದು ಕೋರ್ ಲೈನ್ಗೆ ನಾವು ಹೋಗ್ತೀವಿ ಸರ್.
ಶ್ರವಂತ್ ಹೇಳಿ, ನೀವು ಒಬ್ಬರು ಹೀರೋ ಆಗಿದ್ದವರು ಮತ್ತು ಒಂದಷ್ಟು ಕೊರಿಯೋಗ್ರಫಿ ಎಲ್ಲ ಮಾಡ್ತಿದ್ರಿ ಗೊತ್ತಿದೆ.
ಕರೆಕ್ಟ್ ಹೀರೋ ಆಗಿದೆ, ಅದಕ್ಕೆ ಇನ್ನೂ ನೋಡಿಲ್ಲಪ್ಪ ಅಂತೀನಿ ನಾವು.
ಬಟ್ ಈ ಡೈರೆಕ್ಷನ್ ಅಂತ ಬಂದಾಗ ಈ ಟೀಮ್, ಸೊ ನಿಮಗೆ ಈ ಸಾಂಗ್ಸ್ ಕೂಡ ನೋಡಿದ್ವಿ. ಸೊ ಈ ಸಾಂಗ್ಸ್ ರೆಗ್ಯುಲರಾಗಿ ಬೇರೆ ಬೇರೆ ಸಾಂಗ್ಸ್ ಆ್ಯಡ್ ಆಗುತ್ತಾ ಅಥವಾ ಇದೊಂದೇ ಸಾಂಗ್?
ಇಲ್ಲ, ಸಾಂಗು ಇದೊಂದೇ ಸರ್. ಅಂದ್ರೆ ಸೀರಿಯಲ್ ಅಂದ್ರೆ ನಿಮಗೆ ಗೊತ್ತಲ್ಲ, ಅಂದ್ರೆ ಯೂಶುವಲ್ ಆಗಿ ಸಾಂಗ್ ಮಾಡೋದೇ ಇಲ್ಲ. ಬಟ್ ಈ ಕೆ ಕತೆಗೆ ಸಾಂಗ್ ಅನ್ನೋದು ಡಿಮ್ಯಾಂಡ್ ಮಾಡ್ತಾ ಇದೆ ಅಂತ ನಮ್ಮ ಜೆ ಡಿ ಸರ್ ಆ ಸಾಂಗ್ನ ಇನ್ಸರ್ಟ್ ಮಾಡ್ತಿರೋದು ಕತೆನಲ್ಲಿ, ಸ್ಕ್ರೀನ್ ಪ್ಲೇನಲ್ಲಿ. ಸೊ ಆ್ಯಂಡ್ ಆ ಸಾಂಗು ತುಂಬಾ ವ್ಯಾಲ್ಯೂ ಆ್ಯಡ್ ಮಾಡುತ್ತೆ. ಯಾಕೆಂತಂದ್ರೆ ಆ ಸಾಂಗಲ್ಲಿ ಬರೋ ಲಿರಿಕ್ಸು ಅಷ್ಟೇ, ಮುಂದಿನ ಕತೆಗೆ ಮುಂದಿನ ಕತೆಯ ಎಳೆಗಳನ್ನ ಆಮೇಲೆ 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 ಬಿಟ್ಕೊಂಡು ಹೋಗ್ತೀವಿ ನಾವು. ಸೊ ಆವಾಗ ಆ ಸಾಂಗ್ ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅಂತ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸಾಂಗ್ ಅದೊಂದಿದೆ.
ಈ ಸೀರಿಯಲ್ ಈಗ ಅವ್ರು ಹೇಳಿದ್ರು ಸಿಕ್ಸ್ ತರ್ಟಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಪ್ರೈಮ್ ಟೈಮು ಬಹುತೇಕರು ಎಲ್ಲ seven after seven seven thirty ನೋಡ್ತಾರೆ. ಇನ್ನು ನೀವು ಸಿಕ್ಸ್ ತರ್ಟಿ ತಂದಿರೋದ್ರಿಂದ ಮತ್ತೆ ರಿಪೀಟ್ ಸ್ಲಾಟ್ ಏನಾಗಿರುತ್ತೆ ಇದಕ್ಕೆ?
So six thirty prime time ಅಂತಲ್ಲ, ಈಗ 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 ಬೇರೆ ಚಾನಲ್ಗಳಲ್ಲಿ ನೋಡಿದರೆ ಮಧ್ಯಾಹ್ನ ಎರಡು ಎರಡು ಗಂಟೆ ಒಂದು ಗಂಟೆನ ಶೋ ಶೋ ಸ್ಟಾರ್ಟ್ ಆಗಿದೆ. ನಮ್ಮ ರೀಜನಲ್ ತೆಲುಗು ತಮಿಳಲ್ಲೆಲ್ಲ ಈಗ ಮಧ್ಯಾಹ್ನದಿಂದ ಒರಿಜಿನಲ್ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಅದು ಪ್ರೈಮ್ ಟೈಮ್ ಅಂತ ಏನಿಲ್ಲ, ಈಗ ಜಿಯೋ ಸಿನಿಮಾ ನಮ್ಮದು ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿದೆ. ಮತ್ತು ನಾನು ಹೇಳ್ದಂಗೆ ಆರೂವರೆ ಕನ್ನ ಕನ್ನಡದ ನಾವು ಈಗ ರೇಟಿಂಗ್ ನೋಡ್ತಾ ಹೋದರೆ ಆರೂವರೆಗೆ ಏನು ಒಂದು ಜನರು ನೋಡ್ತಿದ್ದಾರೋ ಅದು ಆಲ್ಮೋಸ್ಟ್ ನಮಗೆ ಎಂಟು ಎಂಟೂವರೆ ತನಕ ಇದೆ.
ಅದು ಬಾರ್ಕ್ ಅಥವಾ ಟಿ ಆರ್ ಪಿ ರೇಟಿಂಗ್ ಏನು ಹೇಳ್ತೀರಿ ನೀವು, ಅದು ಇಷ್ಟು ಒಂದು ಹೈ ಬಜೆಟಲ್ಲಿ ಮಾಡಿದಾಗ ಅದು ಸಸ್ಟೈನ್ ಆಗಬೇಕು.
ಹೌದು ಹೌದು.
ಎಲ್ಲೋ ಒಂದು ಕಡೆ ಪರ್ಟಿಕ್ಯುಲರ್ ಎಪಿಸೋಡ್ಸ್ಗಳು ಅಲ್ಲೇ ಬ್ರೇಕ್ ಡೌನ್ ಆಗ್ಬಿಟ್ರೆ ಕಷ್ಟ ಆಗುತ್ತೆ. ಅದಕ್ಕೆ ನಿಮ್ಮ ಯಾವ ರೀತಿ ಪ್ಲ್ಯಾನ್ ಔಟ್ ಮಾಡ್ಕೊಂಡಿದ್ದೀರಿ?
ಅಲ್ಲ, ಅದೇ ಸಿ ಈಗ ಅಂದರೆ ರಿಪೀಟ್ ಅಂತೂ ಆ, ಖಂಡಿತವಾಗಿ ಕೊಟ್ಟೇ ಕೊಡ್ತೇವೆ. ಆ, ಅದು ಬಿಟ್ಟರೆ ನಮಗೆ ಆರು ಈಗ ಈಗಿನ ಇದರಲ್ಲಿ ಆರೂವರೆ ಅಂದರೆ ಆ್ಯಕ್ಚುಲಿ ಐದು ಐದೂವರೆಯಿಂದ ನಾವು ಒರಿಜಿನಲ್ ಸ್ಟಾರ್ಟ್ ಮಾಡಿದ ತುಂಬ ಇದರಲ್ಲಿ ಆರೂವರೆಗೆ is very good slot ಅಂತ ಅನಿಸುತ್ತೆ. ಮತ್ತು ಇನ್ನೊಂದು ಏನಂದ್ರೆ ನಮಗೆ ಮೊದಲು ನಮಗೆ ನಾವು ಸ್ಟ್ರಗಲ್ ಮಾಡ್ತಿದ್ದಾಗ ವಿಜಯ್ ಸೂರ್ಯ ಅವರು ಅಗ್ನಿಸಾಕ್ಷಿ ಮಾಡಿ ನಮಗೆ ಆವಾಗ ಒಂದು ಒಂದು ಚಾನಲ್ಗೆ ಒಂದು ಬೇಕಾದ ಒಂದು ಬೂಸ್ಟ್ ಕೊಟ್ಟರು. I hope ದೃಷ್ಟಿ ಬೊಟ್ಟಿಂದ ನಮ್ಗೆ ಅದೊಂದು ಆ, ಪುನಃ ಆಗುತ್ತೆ. ಯಾಕಂದ್ರೆ ಯೂಶ್ವಲಿ ಆರೂವರೆ ಸ್ಲಾಟ್ ಅನ್ನು ಕ್ರ್ಯಾಕ್ ಮಾಡೋದು ತುಂಬ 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 ಕಷ್ಟ. ನಾನು ಈ ತಂಡಕ್ಕೆ ಅದೇ ಹೇಳಿದೆ, ಈ ಪ್ರಾಜೆಕ್ಟ್ ನೋಡಿದ್ಮೇಲೆ ಆ್ಯಕ್ಚುಲಿ ನಮ್ಮದು ಆರೂವರೆ ಪ್ಲ್ಯಾನೇ ಇರಲಿಲ್ಲ. ಇದು ಎಪಿಸೋಡ್ ನಡ್ ನೋಡಿದ ನಂತರ ಡಿಸೈಡ್ ಮಾಡಿದ ಸ್ಲಾಟು. ಯಾಕಂದರೆ ಒಂದು ಸ್ಟ್ರಾಂಗ್ ಪ್ಲೇಯರ್ ನಮ್ಗೆ ಆರೂವರೆಗೆ ಬೇಕು. ಆ, ಆ- ಆ- ಅಲ್ಲಿಂದ ನಮ್ಮ ಯಾಕಂದರೆ ಏಳು ಏಳುವರೆ ಎಂಟು ಗಂಟೆಗೆ ಅದು ಒಮ್ಮೆ ಚಾನಲಿಗೆ ಬಂದ ನಂತರ ಸಸ್ಟೈನ್ ಮಾಡೋದು ತುಂಬ ಈಸಿ ಇರುತ್ತೆ. ಆ ಕಾರಣಕ್ಕೆ ನಾವು ಆರೂವರೆ ಹಾಕಿದ್ವಿ. ಅದಕ್ಕೆ ಬೇಕಾದಾಗ ರಿಪೀಟ್ ಖಂಡಿತವಾಗಿ ಇಡ್ತೇವೆ ನಾವು.
Thank you.
ಮಾಧ್ಯಮ ಮಿತ್ರರಿಗೆ ಕೇಳೋಕೆ ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು. ಅವನಿಗೆ ಸೌಂದರ್ಯ ಅಂದ್ರೇನೆ ಕೋಪ, ಇವಳಿಗೆ ವರವಾಗಿ ಬಂದಿರೋ ಸೌಂದರ್ಯನೇ ಶಾಪ. ಇಂತಹ ಒಂದು ವಿಭಿನ್ನವಾದ ವಿಷಯ ವಸ್ತುವನ್ನು ಹೊತ್ತು ನಮ್ಮ.